ನಂಜನಗೂಡು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಲೋಕಾಯುಕ್ತ ಎಸ್ಪಿ ಸುರೇಶ್ ಬಾಬು ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆ ಹಾಗೂ ದೂರು ಸ್ವೀಕಾರ ಕಾರ್ಯಕ್ರಮ ನಡೆಯಿತು. ಸದ್ಯ ಕಾರ್ಯಕ್ರಮದಲ್ಲಿ ಮೊದಲಿಗೆ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿದ ಅವರು, ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಕಾರಣವಿಲ್ಲದೆ ವಿಳಂಬ ಮಾಡುವುದಾಗಲಿ, ಕಚೇರಿಯಿಂದ ಕಚೇರಿಗೆ ಅಲೆಸುವುದಾಗಲಿ ಮಾಡದೆ ಪ್ರಾಮಾಣಿಕವಾಗಿ ಮಾಡಿಕೊಡಬೇಕು ಅಂತ ಎಚ್ಚರಿಸಿದ್ರು. ಬಳಿಕ ಸಾರ್ವಜನಿಕರು ನೀಡಿದ ದೂರುಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಇದ್ದ ಅಧಿಕಾರಿಗಳ ಮುಖಾಂತರ ಅವುಗಳನ್ನು ಬಗೆಹರಿಸಲು ಸೂಚನೆ ನೀಡಿದರು. ಇನ್ನು ಸರ್ಕಾರಿ ಕಚೇರಿ ಹಾಗೂ ಅಧಿಕಾರಿಗಳಿಂದ ಯಾವುದೇ ತೊಂದರೆ ಹಾಗೂ ವಿಳಂಬವಾಗಲಿ ನಮಗೆ ದೂರು ನೀಡಿ ಅಂತ ಸಾರ್ವಜನಿಕರಿಗೆ ಮನವಿ ಮಾಡಿದ್ರು.
ಸಂವಿಧಾನದಲ್ಲಿ ಮೂರು ಅಂಗಗಳು, ಎಸ್ಪೆಷಲಿ ಈಗ ಇನ್ನೊಂದು ಮಾಧ್ಯಮ, ಆ, ನಮ್ಮ ಕಾರ್ಯಾಂಗ ಬಹಳ ಮುಖ್ಯವಾದ ಅಂಗವಾಗಿರುತ್ತೆ. ಇದರ ಪ್ರಕಾರ ನಾವು ಕಾರ್ಯಾಂಗದಲ್ಲಿ ಈ ಶಾಸಕಾಂಗ ಮಾಡೋಂಥ ಶಾಸನಗಳು ಮತ್ತು ಕೊಡೋಂಥ ಪ್ರಜೆಗಳಿಗೆ ಕೊಡೋಂಥ ಕಾರ್ಯ, ಸಾರ್ವಜನಿಕರಿಗೆ ಕೊಡೋಂಥ ಕಾರ್ಯಕ್ರಮಗಳು ಇವೆಲ್ಲನೂ ಸಾರ್ವಜನಿಕರಿಗೆ ತಲುಪ್ತಾ ಇದೆ ಕರೆಕ್ಟಾಗಿ, ಮತ್ತು ತಲುಪಿಸ್ಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಇದರಲ್ಲಿ ಯಾವುದೇ ವಿಳಂಬ ಆಗಬಾರ್ದು. ಸರ್ಕಾರ ಮತ್ತು ಈ ಸರ್ಕಾರಗಳು ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತವೆ. ಅದನ್ನು ಜನರಿಗೆ ತಲುಪಿಸಲಿಕ್ಕೆ ನಿಮ್ಮ ಮುಖಾಂತರ, ಅದು ನಿಮ್ಮ ಮುಖಾಂತರನೇ ಹೋಗ್ಬೇಕು. ಅದು ಕರೆಕ್ಟಾಗಿ ರೀಚ್ ಆಗ್ತಾ ಇದೆಯಾ ಇಲ್ವೋ, ರೀಚ್ ಆಗಲೇಬೇಕು ಮಸ್ಟ್ ಅಂಡ್ should. ಇಲ್ಲ ಅಂದರೆ ರೀಚ್ ಆಗಿಲ್ಲ ಅಂದರೆ ಯಾಕೆ, ಅದು ನಿಮ್ಮ ಜವಾಬ್ದಾರಿ. ಯಾಕೆ ರೀಚ್ ಆಗಲ್ಲ, ಯಾಕೆ ಬರ್ತಾ ಇಲ್ಲ, ಅದನ್ನೆಲ್ಲ ಹೇಳ್ಬೇಕಂದ್ರೆ ನಿಮ್ಮ ಕರ್ತವ್ಯ ಸಾರ್ವಜನಿಕರಿಗೆ. ಸಾರ್ವಜನಿಕರ ಕುಂದೇ ಕುಂದುಕೊರತೆಗಳಿಗೋಸ್ಕರ ನೀವು ಇರೋದು ನೀವು. ಸೊ ಇದನ್ನ ನಾವು ಲೋಕಾಯುಕ್ತ ಸಂಸ್ಥೆಯಿಂದ ವಾಚ್ ಮಾಡ್ತೀವಿ. ಅದು ರೀಚ್ ಆಗ್ತಾ ಇದೆಯಾ, ಜಾಸ್ತಿ ಕಂಪ್ಲೇಂಟ್ಸ್ ನಮ್ಮ ಪಿ ಡಿ ಒಗಳು ಮತ್ತು ಕೆಲವೆಲ್ಲ ತಹಶೀಲ್ದಾರ್ ಆಫೀಸ್ಗಳಲ್ಲಿ ಮತ್ತು ಕೆಲವರು ಸಣ್ಣ ಪುಟ್ಟ ಹಿಂಬರ ಹಾಕೊಟ್ಟಿಲ್ಲ ಮತ್ತು ಇವೆಲ್ಲ ಬರ್ತಾನೆ ಇರ್ತವೆ ನಮಗೆ. ಸೊ ಹಾಗಾಗಬಾರ್ದು. ನೀವು ಕರೆಕ್ಟಾಗಿ ಮಾಡಲಿಲ್ಲ, ಸಾರ್ವಜನಿಕರಿಗೆ ಕರೆಕ್ಟಾಗಿ ನೀವು ಅವರ ಅರ್ಜಿಗಳಿಗೆ ಉತ್ತರ ಕೊಡಬೇಕಾದ್ದು ನಿಮ್ಮದು, ಮತ್ತು ಅವ್ರಿಗೆ ಸೇವೆ ಮಾಡಬೇಕಾದ್ದು ನಿಮ್ಮ ಆದ್ಯ ಕರ್ತವ್ಯ. ಇಲ್ಲಾಂದರೆ ಯಾ ಏನಕ್ಕೆ ಆಗಲಿಲ್ಲ, ಅದು ಯಾಕೆ ಆಗ್ತಾ ಇಲ್ಲ, ನಿಮ್ಮಿಂದ ಏನು, ಅವರಿಂದ ನೀವು ಸಾರ್ವಜನಿಕರಿಂದ ಏನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅದನ್ನು ಹಿಂಬರ ಹಾಕೊಡಿ. ಇದು ಬೇಕು, ಇದು ಬೇಕು, ಈ ರೆಕಾರ್ಡ್ ಬೇಕು, ಈ ದಾಖಲಾತಿ ಬೇಕು ನಮಗೆ, ನಿಮಗೆ ಇದನ್ನು ತಲುಪಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ಕರೆಕ್ಟಾಗಿ ಅವ್ರಿಗೆ ಮಾರ್ಗದರ್ಶನ ನೀಡಿ. ಸುಮ್ಮನೆ ಬೇಗ ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ, ದಿನ ಅಲಸೋದವ್ರಿಗೆ ದಯಮಾಡಿ ಈ ಇದಕ್ಕೆ ಬ್ರೇಕ್ ಹಾಕಿ. ಆವಾಗ ನೀವೇನಾದರೂ ಅದು ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ವ್ಯಾಪ್ತಿಗೆ ನೀವು ಬೀಳ್ ಕಣ್ಣಿಗೆ ಬೀಳ್ತೀರಿ. ಸೊ ಸಾರ್ವಜನಿಕರ ಹತ್ರ ಬರ್ತಾರೆ, ಬಂದಾಗ ನಾವು ಅದ್ರ ಮೇಲೆ ನಿಮ್ಮಲ್ಲಿ ನಿಮ್ಮ ಮೇಲೆ ನಮ್ಮಲ್ಲಿ ನಿಮಗೆ ಗೊತ್ತಿದೆ, ಒಂದು ಲೋಕಾಯುಕ್ತ ವರ್ಕಿಂಗ್ ಅಂಡರ್ ನಮ್ಮ ಎರಡು, ಒಂದು P C Act, Prevention of Corruption Act, ಮತ್ತು ಇನ್ನೊಂದು ಲೋಕಾಯುಕ್ತ ಆ್ಯಕ್ಟ್, ಇವೆರಡರ ಕೆಳಗಡೆ ನೀವು ಬಂದೇ ಬರ್ತೀರಿ. ಸೊ ದಯಮಾಡಿ ಸಾರ್ವಜನಿಕರಿಗೆ ಪದೇ ಪದೇ ಅರಸೋದು, ಅವರು ಬನ್ನಿ ಈಗ ಬನ್ನಿ, ನಾಳೆ ಬನ್ನಿ, ನಾಡಿದ್ದು ಬನ್ನಿ, ನಾನಿಲ್ಲ ಆಫೀಸಲ್ಲಿ ಎಲ್ಲ ಹೇಳ್ಬೇಡಿ. ಇದ್ದರೆ ಹಿಂಬರ ಕರೆಕ್ಟಾಗಿ ಅಲ್ಲಿ ಅರ್ಜಿ ಕೊಟ್ಟ ತಕ್ಷಣ ಚೆಕ್ ಮಾಡಿ ಒಂದು ಐದು ನಿಮಿಷ ಕೊಡ್ಬೋದು. ನಮ್ಮ ಆಫೀಸ್ಗಳಲ್ಲಿ ನಾವು ಒಂದು ನಿಮಿಷ ಇದು ಮಾಡಲ್ಲ, ಅವ್ರಿಗೆ ವಿಳಂಬ ಮಾಡಲ್ಲ. ಸೊ ದಯಮಾಡಿ ಅದು ಅವಕಾಶ ಮಾಡಿಕೊಡ್ಬೇಡಿ. ನಿಮ್ಮ ಕುಂದುಕೊರತೆಗಳೇನಾದ್ರು ಇದ್ದರೆ ದಯಮಾಡಿ ಅದನ್ನು ನಮಗೆ ಹೇಳಿ. ಮತ್ತು ಇಲ್ಲ ಅಂತಂದರೆ ನಾವು ವರದಿಗಳನ್ನು ಕಳಿಸ್ತೀವಿ ನಿಮ್ಮ ಮೇಲೆ. ಲೋಕಾಯುಕ್ತ ನೀವು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಿಲ್ಲ ಅಂತ ಹೇಳಿದ್ರೆ ಲೋಕಾಯುಕ್ತ ಟ್ವೆಲ್ ಬಾರ್ ಒನ್ ಅಲ್ವಾ, ಲೋಕಾಯುಕ್ತ ಒನ್ ಆ್ಯಕ್ಟ್ ಅಡಿ ನೀವು ಅಲ್ಲಿ ಸರ್ಕಾರಕ್ಕೆ ನಿಮ್ಮ ಮೇಲೆ ವಿಶೇಷ ವರದಿ ತಲುಪಿಸ್ತೀವಿ, ಅದು ನಿಮ್ಮ ಮೇಲೆ ಆ್ಯಕ್ಷನ್ ಆಗ್ತೀವಿ. ಅದಕ್ಕೆಲ್ಲ ಅವಕಾಶ ಕೊಡ್ಬೇಡಿ. ಸರ್ಕಾರದ ಕೆಲಸ ದೇವರ ಕೆಲಸ. ಸೊ ದಯಮಾಡಿ ಅದನ್ನು ಅರ್ಥಕೊಂಡು ನೀವು ಕೆಲಸ ಮಾಡಿ.